ಹಲೋ ಹಾಯ್, ಎಲ್ರಿಗೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ <clears throat> ಸಾಯಂಕಾಲದ ವ್ಲಾಗ್ ಇವತ್ತು ಏನಿದೆ ಅನ್ನೋದನ್ನು, ಸಾಯಂಕಾಲ ಏನು ರೊಟೀನ್ ಇದೆ ಅನ್ನೋದನ್ನು ತೋರಿಸ್ತೀನಿ. ರೊಟೀನು ಅಥವಾ ವೀಡಿಯೋನೋ ಒಟ್ಟು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ವೀಡಿಯೋದಲ್ಲಿ ಈಗ ಸಾಯಂಕಾಲ ಸ್ಟಾರ್ಟ್ ಮಾಡಿದ್ದೀನಿ, ನಾಳೆ ಅಪ್ಲೋಡ್ ಮಾಡಬೇಕು ಅಂತಂದೇಳಿ. ಒಂದಿನ ವ್ಲಾಗು, ಒಂದಿನ ಪ್ರೆಗ್ನೆಂಟ್ ರಿಲೇಟೆಡ್ ಆಗಿರೋ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಅಲ್ಲೆಲ್ಲ ನೀರು ಬಿಟ್ಟು ಏನೆಲ್ಲ ಕೆಲಸ ಇತ್ತು ಅದನ್ನ ತೋರಿಸ್ತೀನಿ. ಈಗ ಇವತ್ತು ನಮ್ಮ ಪ್ರಾಣಿಗಳನ್ನು ತೋರಿಸ್ಬಿಡ್ತೀನಿ. ನಮ್ಮ ಹಸು ಮತ್ತು ಮೇಕೆ ಮತ್ತು ಕೋಳಿ ಇವಿಷ್ಟನ್ನು ಇವತ್ತು ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇದೆ. ಹಾಗೆ ಸ್ಪೆಷಲ್ ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ತಿಳಿಸ್ತೀನಿ. ಅದು ಹೇಗೆ ಮಾಡ್ತೀನಿ ಅಂತಂದೇಳಿ ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೋಡಿ ಸಪೋರ್ಟ್ ಮಾಡಿ, ಇದನ್ನ ಸಪೋರ್ಟ್ ಮಾಡಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಕಮೆಂಟ್ ಹಾಕ್ರಿ, ಲೈಕ್ ಕೊಡಿರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ರೆಸಿಪಿ ಏನಿಲ್ಲ, ಕೇಕ್ ಮಾಡೋಣ ಅಂತಂದೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಮತ್ತು ಹಾಲು ಮೊಸರು ಅಂತ ಹೇಳಿ. ಇವತ್ತು ಏನು ಸ್ಪೆಷಲ್ ಅಂದರೆ ನಮ್ಮ ಅಣ್ಣನ ಬರ್ತಡೇ ಇದ್ದೆ, ಅದಕ್ಕೆ ಸರ್ಪ್ರೈಸಾಗಿ ಕೊಡೋಣ ಅಂತ ವೀಡಿಯೋ ಕೇಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ, ಇದು ಸರ್ಪ್ರೈಸ್ ಆಗುತ್ತೋ ಮತ್ತು ಇನ್ನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಪಾತ್ರೆಗಳು ಎಷ್ಟು ಬಿದ್ದಿದ್ದಾವೆ. ಬೆಳಗ್ಗೆ ಟಿಫನ್ ಮಾಡಿದ್ದು, ರೈಸ್ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಏನು ಊಟ ಮಾಡಿಲ್ಲ. ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ, ಅದು ಏನೂ ಆಗಿಲ್ಲ. ಆಲೂಗಡ್ಡೆ ಪರೋಟ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಇವತ್ತು ರಾತ್ರಿಗೆ ಮಾಡೋಣ. ಇದಿಷ್ಟು ನೋಡಿ, ಇಷ್ಟು ದೇವಸ್ಥಾನದ ಅನ್ನ ಅದದ್ದು ತಿಂದೇ ಇಲ್ಲ, ಮಸಾಲೆ ಫುಲ್ ಮಸಾಲೆ ಆಗಿಬಿಟ್ಟಿದೆ ಅದು, ಹಂಗಾಗಿ ಹೋಗ್ತಾ ಇಲ್ಲ ನಮಗೆ. ಇದು ಪಾತ್ರೆ ಸಿಗಿಸ್ಬಿಟ್ಟಿದ್ದೀನಿ ಆಲೂಗಡ್ಡೆಗೆ, ಬರ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಕೇಕ್ ಹೇಗಿದೆ, ಸೂಪರಾಗಿ ಬಂದಿದೆ. ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಮಾಡ್ತೀನಿ ಇವತ್ತು ಸಾಯಂಕಾಲ, ಈಗಲೇ ಮಾಡ್ತೀನಿ, ರಾತ್ರಿ ನೈಟು. ನೋಡಿ ಸಪೋರ್ಟ್ ಮಾಡಿ. ನೋಡಿ ಚೆನ್ನಾಗಿ ಬಂದಿದೆ. ಯಾವುದೇ ಇದು ಮೊಟ್ಟೆ ಇಲ್ಲ, ಬೇಕಿಂಗ್ ಪೌಡ್ರು, ವೆನಿಲಾ ಎಸೆನ್ಸು ಇನ್ನೇನಿಲ್ಲ, ಬರೀ ಒಂದು ಸೋಡಾ. ಮತ್ತು ವಿಡಿಯೋ ನೋಡಿ ಗೊತ್ತಾಗುತ್ತೆ ನಾನು ಏನೇನು ಹಾಕಿದ್ದೀನಿ, ಏನೇನು ಹಾಕಿ ಮಾಡಿದ್ದೀನಿ ಅಂತಂದೇಳಿ. ತುಂಬ ಚೆನ್ನಾಗಿ ಬಂದಿದೆ, ನೀವು ಒಂದ್ಸಲ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಕೇಕಿನ ವಿಡಿಯೋ ಹಾಕ್ತೀನಿ ನೋಡಿ. ಬನ್ನಿ ಪ್ರಾಣಿಗಳನ್ನು ನೋಡ್ಕೊಂಬರೋಣ. ನಮ್ಮ ಇಲ್ಲೆಲ್ಲ ಬ್ರಷ್ ಕಟ್ರ್ ಹೊಡೆದು ಈ ರೀತಿ ಮೆಣಸಿನ ಗಿಡಕ್ಕೆಲ್ಲ ನೀರು ಬಿಟ್ಟಿದ್ದೆ. ಬ್ರಷ್ ಕಟ್ರ್ ಅವ್ರು ಹೊಡೆದ್ರು, ನಾನು ನೀರು ಬಿಟ್ಟಿದ್ದೀನಿ. ಚೆನ್ನಾಗಿ ಬರ್ತಾ ಇದ್ದಾವೆ. ಮಳೆ ಒಂದು ಆಗಿಬಿಟ್ರೆ ಇನ್ನೂ ಮೇಲೆ ಚೆನ್ನಾಗಿ ಬರ್ತವೆ ಇಲ್ಲೆಲ್ಲ. ಆ ಕಡೆ ಸಾಸ್ವೆ ಹಾಕೋಣಂತ ಇದ್ದೀನಿ, ನೋಡೋಣ. ನೋಡಿ ಇಲ್ಲಿ ಬಂದಿದ್ದಾವೆ, ಇಲ್ಲಿ ನೀರು ಬಿಟ್ಟಿದ್ದೀನಿ. ಇದು ಹುಡುಗರು ಇದು ಮಾಡಿಬಿಟ್ಟಿದ್ದಾರೆ ನೋಡಿ, ಬಗ್ಗಿ ಬಿಟ್ಟಿದೆ. ಅದಕ್ಕೆ ಮಾಡ್ತೀನಿ ಏನಾದರೂ ಒಂದು ಐಡಿಯಾನ ನೋಡಿ. ಇಲ್ಲೊಂದು ಕೆಲವೊಂದು ಗಿಡಗಳು ಹೋಗ್ಬಿಟ್ಟಿದ್ದಾವೆ ಇಲ್ಲಿ. ಇಲ್ಲೆಲ್ಲ ಹೊಡೆದಿದ್ದಾರೆ ಬ್ರಷ್ ಕಟ್ರ್, ಇಲ್ಲೆಲ್ಲ ಕ್ಲೀನ್ ಆಗಿದೆ, ಇಷ್ಟು ಆಗಿದೆ ನೋಡಿ. ಅಲ್ಲಿ ಒಂದು ಸ್ವಲ್ಪ ಕಸ ಇದೆ, ಅದು ಒಂದು ಸ್ವಲ್ಪ ಮುಗಿಸ್ಬಿಡ್ತೀನಿ. ನಾಳೆ ಇರುವೆ ಬಂದ್ಬಿಟ್ವು ಅಲ್ಲಿ, ಹಂಗಾಗಿ ಕೈ ಬಿಟ್ಬಿಟ್ಟೆ. ಫುಲ್ ಇರುವೆ ನೋಡೋಣ, ನಾಳೆ ಗುದ್ಲಿಲೆ ಕೆತ್ತಿ ಕ್ಲೀನ್ ಮಾಡಿಬಿಡ್ತೀನಿ. ಇನ್ನು ಕೆಲವೊಂದು ಬರ್ತಾ ಇದ್ದಾವೆ, ಇನ್ನು ಕೆಲವೊಂದು ಅಲ್ಲೆಲ್ಲ ಹೋಗ್ಬಿಟ್ಟಿದ್ದಾವೆ ಗಿಡಗಳು. ಹಸುಗಳು ಬಿಟ್ಟಿಲ್ಲ, ಅದು ಓಡಾಡಿ ಮೇಯುತ್ತಲ್ಲ ಚಡ್ನಿವಿನ ಗಿಡ. ಬನ್ನಿ ನಮ್ಮ ಹಸುಗಳು ಏನು ಮಾಡ್ತಾವೆ ನೋಡ್ಕೊಂಬರೋಣ. ನೋಡಿ ಇದು ನಮ್ಮ ಗಿರಸು, ಇದು ಕೃಷ್ಣ. ನಮ್ಮ ಕೃಷ್ಣ ನೋಡಿ ಹೆಂಗಿದ್ದಾನೆ, ಪುಟಾಣಿ. ಓಡ್ ಬಂದ್ಬಿಡ್ತಾನೆ ಕೃಷ್ಣ ಅಂದ್ಬಿಟ್ರೆ ಸಾಕು, ಓಡ್ ಬರ್ತಾನೆ. ಚಿನ್ನಿ ಪಾಪು ಇಲ್ಲಿ ಅಲ್ಲೇ ಹೋಗ್ತೀಯ ನೀನು? ಪುಚ್ಚುಮರಿ ಪುಚ್ಚುಮರಿ. ತಡಿ. ನೋಡು ಇಲ್ಲೋಡ, ಇಲ್ಲಿ ಇಲ್ಲೋಡ, ಇಲ್ಲಿ ನೀನೇ ನೋಡೋ, ಇದು ಇದು ನೀನೇ ನೋಡೋ ಇಲ್ಲಿ. ತೇಣೆ ಬಂಗಾರಿ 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 ಚಿನ್ನಿ. ಇವು ನಮ್ಮ ಮರಿಗಳು. ಇವು ಒಂದು 8 ಇದ್ದಾವೆ ಮೇಕೆ ಮರಿಗಳು. ಅವು ಬನ್ನೂರು ಕುರಿ ಆ ಕಡೆ ಇರೋವು. ಬನ್ನೂರು ಕುರಿ. ಇದ್ರಲ್ಲೊಬ್ಬ ನಮ್ಮ ಚೋಟು ಇದ್ದಾನೆ. ಬಾರ ಚೋಟು ಬಾ. ಅದೇ ಅಲ್ಲಿ ಬಂತಲ್ಲ ಅದೇ ಚೋಟು, ಚಿಕ್ಕ ಪಾಪ. ನೋಡಿ ಎಷ್ಟು ಚೆಂದ ಇದ್ದಾವೆ ಅಂತ. ಅದು ಆ ಕಡೆ ಇದೆ ಮೇಕೆ ಮರಿಗಳು, ಇವು ಈ ಕಡೆ ಇದ್ದಾವೆ. ಬನ್ನಿ ಕೋಳಿ ಒಂದು ತೋರಿಸ್ಕೊಂಬರ್ತೀನಿ. ಕೋಳಿ ಶೆಡ್ ನೋಡಿ ಎಂಟ್ರು ನೋಡಿ ಕೂತಿದ್ದಾವೆ. ಅವರು ಟೈಮ್ ಆಯಿತು, ಟೈಮಿಂಗ್ ಆದ ತಕ್ಷಣ ಇಲ್ಲಿ ಬಂದುಬಿಡ್ತಾರೆ, ಕೂತ್ಬಿಡ್ತಾರೆ. ನಮ್ಮ ಚಿಕ್ಕ ಪಾಪುಗಳು ತೋರಿಸ್ತೀನಿ. ಕೋಳಿ ಪಪ್ಪಿ ನಿಮಗೆ ವಿಡಿಯೋ ಹಾಕಿದ್ದೀನಿ ಶಾರ್ಟ್ಸು. ಈಗ ತಾಯಿ ಹತ್ರ ಹೋಗ್ತಾ ಇದ್ದಾವೆ ಅವು, ತೋರಿಸಲ್ಲ ಅದು. ಅಲ್ಲಿ ಎರಡರಲ್ಲಿ ಕಾವಿಗಿಟ್ಟಿದ್ದೀವಿ, ಇನ್ನೆರಡು ಕಾವಿಗೆ ಬಂದಿದ್ವು, ಹಂಗಾಗಿ ಕಾವಿಗಿಟ್ಟಿದ್ದೀವಿ. ಇದೆ ನೋಡಿ ಈ ಥರ ಕೋಳಿ ಶೆಡ್ ಇದೆ.
ನನ್ನ ಮಗಳು ಬಂದ್ಲು ನೋಡಿ ಆಲೆ ಪುಚ್ಚಾನಿ. ಇದೆ ನೋಡಿ ಕೋಳಿ ಶೆಡ್ಡಿ ಇಷ್ಟಿದೆ, ಈ ರೀತಿ ಇದೆ ಕಡೆ ಗ್ಯಾಪು. ಈ ಕಡೆ ಎಲ್ಲ ನಾನು ಬೆಂಡೆಕಾಯಿ ಹಾಕಿದ್ದೀನಿ, ತೋರಿಸ್ತೀನಿ, ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ಆಯಿತಾ. ನೋಡಿ
ಬಾ
Happy birthday to you Manjanna, happy birthday to you.
ಎಬ್ಬಿರಿ. Sumanta. ಎದ್ದು.
ಹೇಳ್ರಲ್ಲ
ಹೇಳ್ರಿ, ಇಬ್ರು ಹೇಳ್ರಿ.
ಹೆಂಗ್ ಬಂದಿದೆ ಏನೋ ಹೇಳ್ಬೇಕು. ಟೇಸ್ಟ್ ಕಟ್ ಮಾಡಿಲ್ಲ.
ಸುಮಂತ. ಸುಸಂತ.
ಹಾಂ ಹ್ಞೂ ಅಷ್ಟು.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಬರ್ತಡೇ ಇವತ್ತಿತ್ತು.
ಸಿಂಧು ಮಂಜಣ್ಣಗೆ ಹ್ಯಾಪಿ ಬರ್ಡೇ ಹೇಳಮ್ಮ.
ನಾನು ಹಂಗಾಗಿ ಕೇಕ್ ಮಾಡಿದೆ, ಅದಕ್ಕೋಸ್ಕರನೇ ನಾನು ಮಾಡಿದ್ದು ಕೇಕು. ಹಂಗಾಗಿ ನಿಮಗೆ ಕೊಯ್ದು ತೋರಿಸ್ಲಿಲ್ಲ ನಾನು. ನೋಡಿ, ಇವತ್ತಿನ ವಿಡಿಯೋ ತುಂಬ ಇಷ್ಟ ಆಯಿತು ಅಂದ್ಕೊತೀನಿ.
ಹ್ಞೂ
ಅಣ್ಣ ಏನಿದ್ರು ನಮ್ಮ ಪ್ರಾಬ್ಲಮ್ ಏನೇ ಇರಲಿ ಸಾಲ್ವ್ ಮಾಡ್ತಾನೆ, ಎಲ್ಲರನ್ನೂ ನೋಡ್ಕೊತಾನೆ.
ಹೆಂಗ್ ಬಂದಿದೇನೋ.
ಹಂಗಾಗಿ ಸಿಂಪಲ್ಲಾಗಿ ನಾನು ಇದು ಒಂದು ಗಿಫ್ಟ್
ಹ್ಞೂ
ಹಂಗ ಇದನ್ನ ಹಿಡ್ಕಾರೋ,
ಅಂದ್ಕೊಳ್ಳಿ, ಏನೋ ಅಂದ್ಕೊಳ್ಳಿ, ಒಂದು
ಹ್ಞೂ
ಸೆಲ್ಫಿ ಹಿಡ್ಕತ್ತ.
ಸ್ವೀಟನ್ನು ಮಾಡಿ ಈ ರೀತಿ ಸೆಲೆಬ್ರೇಟ್ ಮಾಡಿದೆ.
ಹ್ಞೂ
ನಮ್ಮ ಸೆಲೆಬ್ರೇಷನ್ ಹೀಗಿತ್ತು, ಸಿಂಪ್ಲಾಗಿ ಮಾಡಿದ್ವಿ.
ನೀಲ್ಲ ನೀರು ನೀರು
ಏನೋ ಗೊತ್ತಿಲ್ಲ, ಮಾಡಬೇಕು ಅನ್ನಿಸ್ತು, ಬಟ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ
ಹೆಂಗಾಗೈತಣ್ಣ?
ಈಗ ಈಗ ಈ ಕೈ ಈ ಕೈ ಈ ಕೈ ಹಿಡ್ಕ.
ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ತಿರ್ಸ್ ಮಂಜಣ್ಣ. ಇಲ್ಲಿ ಇಲ್ಲಿ ತಿರ್ಸ್.
ನನ್ನ ಮಗಳು ಈ ರೀತಿ ತಿನ್ಸಕ್ಕೆ ಹೋಗಿದ್ಲು. ಓಕೆ, ಬಾಯ್ ಎಲ್ರಿಗೂ, ಟೇಕ್ ಕೇರ್, ಬಾಯ್.